ಫಸ್ಟ್ ನಿಮ್ದು ಪರಿಚಯ ಅಣ್ಣ.
ನನ್ನ ಹೆಸರು ಸೋಮು ಅಂತನ, ಸಿಕ್ಕೇರವ. ಇದು ಟಗರ ಕುಳಗೆರೆ ಕ್ರಾಸನ ಶ್ರೀ ದುರ್ಗಾದೇವಿ ನಿನಗಾಗಿ ಏ ಗೌಡಸೇನೆ ಅಂತ ಆಡ್ತಾನ. ಇವರೆಲ್ಲ ಗೌಡಸೇನೆ ಗ್ರೂಪ್ ಹುಡುಗರನ.
ಅಣ್ಣ, ಇದು ಮರಿದು ಟೋಟಲ್ ಎಷ್ಟಾಗ್ಯದಣ್ಣ ಕಣ?
ಅನ್ನ ಇದ್ರು ಹದಿನೆಂಟು ಕನ ಆಗ್ಯಾವನ. ಹಾಲಲ್ಲಿಂತ್ರ ಹಿಡ್ಕೊಂಡು ನಾಲ್ಕಲ್ವರೆಗೂ ಹದಿನೆಂಟು ಕನ ಆಗ್ಯಾವನ. ಆರಲ್ಲಿ ಈಗ ಒಂದು ಹಾಲು ಹಾಕೈತನ, ರೀಸೆಂಟ್ ಆರಲ್ಲಿ ಆಗೈತನ.
ಇದು ಮರಿ ಫಸ್ಟ್ ಎಲ್ಲಿದಣ್ಣ ಇದು?
ಅನ್ನ ಇದು ಮರಿ ಫಸ್ಟ್ ಸಣ್ಣದಿದ್ದಾಗ ಕಾಕ್ನೂರ್ದನ. ಕಾಕ್ನೂರ್ಲಿಂತ್ರ ಹಾಲಲ್ಲೊಳಗೆ ನಾವ ಇಪ್ಪತ್ತಾರು ಸಾವಿರ ಕೊಟ್ಟು ತೊಗೊಂಬಂದೇವನ ಇದನ್ನ.
ಅಂದ್ರೆ ಯಾವ್ಯಾವ ಹೊಲಾಗ ಎಷ್ಟೆಷ್ಟು ಕಣ?
ಅನ್ನ ಇದು ಹಾಲಲ್ಲೊಳಗೆ ಎಂಟು ಕಣ ಮಾಡೈತನ, ಎರಡಲ್ಲೊಳಗೆ ಆರು ಕಣ ಮಾಡೈತನ, ನಾಲ್ಕಲ್ಲೊಳಗೆ ಮೂರು ಮಾಡೈತನ. ಈಗ ರೀಸೆಂಟ್ ಪ್ರೆಸೆಂಟ್ ಆರಲ್ಲಿ ಐತನ ಈಗ.
ಈಗ ಇದು ಮರಿನ ಇಷ್ಟೆಲ್ಲ ಕಣ ಮಾಡೈತಿ, ಇದು ವ್ಯಾಪಾರಕ್ಕದು ಯಾರ ಕೇಳ್ಯಾರಣ್ಣ ಮರಿನ?
ಕೇಳ್ಯಾರನ.
ಅಂದ್ರೆ ಎಲ್ಲಿ ಮಟ್ಟ ಕೇಳ್ಯಾರಣ್ಣ?
ಅನ್ನ ದೀಡ್ ಲಕ್ಷ ಮಟ್ಟ ಕೇಳ್ಯಾರನ ಅದನ್ನ. ನಾವು ಕೊಟ್ಟಿಲ್ಲ. ಅವಾಗ ಎರಡಲ್ಲೊಳಗೆ ದೀಡ್ ಲಕ್ಷ ಕೇಳಿದ್ರನ. ಒಳ್ಳೆ ಅವರ ಕೇಳಿದಾರ ಮತ್ತು ನಾಲ್ಕಲ್ಲೇ ಕಣ ಮಾಡಕತ್ತಿಂದ ಅವರ ಬಂದು ಒಳಗೆ ದೀಡ್ ಲಕ್ಷ ಕೇಳಿದ್ರನ. ನಾ ಕೊಡಂಗಿಲ್ಲ ಅದನ್ನ, ಸಾಯಿ ಮಟ್ಟ ಇಲ್ಲೇ ಮನ್ಯಾಗ ಇರ್ತಾನ ಅಂತಂದು ಹೇಳ್ಕೊಂಡು ಒಂದು ಮನೆ ಮಗನ ಥರ ಇಟ್ಕೊಂಡೇವನ. ಸಾಯಿ ಮಟ್ಟ ಅದು ಇಲ್ಲೇ ಇರೋದನ್ನ.
ಈ ಮರಿದ ಅಂದಾಜು ಟಾರ್ಗೆಟ್ ಹೊಡ್ತಾ ಎಷ್ಟೈತಣ್ಣ?
ಅನ್ನ ಇದು ಟಾರ್ಗೆಟ್ ಹೊಡ್ತಾ ನಮಗೆ ಒಂದೇಕ ತಿಳಿದಿದ್ದಂದ್ರೆ ಹಾಲಲ್ಲಿ ಒಳಗನ ಯಗ್ಗೂರು ಅಂತ ಬೀಳಗಿ ತಾಲೂಕದಾಗ ಯಗ್ಗೂರ ಕಣ ಇಟ್ಟಿದ್ರನ. ಅಲ್ಲಿ ಹಾಲಲ್ಲೊಳಗೆ ನಲ್ವತ್ತು ಹೊಡ್ತಾ ಆಡಿ ಮೂರು ನಂಬರ್ ಆಗಿತ್ತಾನ. ಅಲ್ಲಿ ಸಿಕ್ಕ ಟಾರ್ಗೆಟನ ಈಗ ನಾಲ್ಕಲ್ಲೊಳಗೆ ಆದರೂ ನೂರು ಹೊಡ್ತಾ ಆದರೂ ಆಡ್ತಾನ ಟಾರ್ಗೆಟ್. ಒಂದು ನೂರು ಹೊಡ್ತಾ ಟಾರ್ಗೆಟ್ ಸಿಕ್ಕೈತನ ಈಗ ನಾಲ್ಕಲ್ಲಾಗ ನಮಗೆ ಅದ್ರದ್ದು. ಯಾವ ಟಾಪ್ ಇದ್ರೂ ಎರಡು ಹೊಡ್ತಕ್ಕೆ ಮೂರು ಹೊಡ್ತಕ್ಕೆ ಬಡ್ಕೊಂಡು ಹೊಳ್ತೀನಿ ಅನ್ನಂಗಿಲ್ಲನ. ಅವು ಬೇಕಾದಷ್ಟು ಟಾಪ್ ಇದ್ರೂ ಒಂದು ಅರವತ್ತರಿಂದ ಎಪ್ಪತ್ತು ಹೊಡ್ತಾ ಆಡತೈತೆ ನಾವು ಕುರುಗೋಡು.
ಈ ಮರಿ ಹೈಯೆಸ್ಟ್ ಅಂತ ಇಲ್ಲಾಂದ್ರೆ ಅಥವಾ ಜಾಸ್ತಿ ಆಡಿ ದನದಂತ ಕಣ ಅಂದ್ರೆ ಯಾವ್ದಣ್ಣ?
ಅನ್ನ ಇದು ಜಾಸ್ತಿ ಆಡಿ ದನದಂತ ಕಣ ಅಂದ್ರೆ ನೆರ್ಸಾಪುರ ಅಂತ ಐತನ ಇಲ್ಲಿ ನಾಲ್ಕಲ್ಲೊಳಗನ. ಅವತ್ತು ಭಾಳ ಟಾರ್ಗೆಟ್ ಆಡಿ ಮೂರು ನಂಬರ್ ಆಗೈತನ. ಅವತ್ತು ಬೈಕಿನ ಕಣದಾಗ ಮೂರು ನಂಬರ್ ಆಗೈತನ. ಅವತ್ತು ಎಷ್ಟು ಟಾರ್ಗೆಟ್ ಆಡಿ ದನದ ಬಹುಮಾನ ಆಗಿದ್ದಂದ್ರೆ ಅದ ಕಣ ಭಾಳ. ಎಲ್ಲ ಕಣದಾಗ ದನದೇತನ ಆದ್ರೆ ಕಮ್ಮಿ ಅನ.
ಕಡಿಮೆ ಆಡಿ ಪ್ರೈಸ್ ಆದಂಥ ಕಣ ಅಂದ್ರೆ ಯಾವ್ದಣ್ಣ?
ಕಡಿಮೆ ಆಗಿ ಪ್ರೈಸ್ ಅಂತ ಕಣ ಅಂದ್ರೆ ಸೆಲುಡಿ ಕಣನ. ಅಲ್ಲಿ ಭಾಳ ಆಡಿಲ್ಲನ. ಅಲ್ಲೇ ಇಲ್ಲಿ ಸೋಮನ್ ಕೊಪ್ಪ ಅಂತ ಐತನ. ಅವು ಎರಡು ಕಣದಾಗ ಒಂದು ಹತ್ತು ಹೊಡ್ತಕ್ಕೆ ಪ್ರೈಸ್ ಆಗೈತನ.
ಈ ಮರಿಗೆ ಆರಾಮದು ಇಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನು ಕೊಡ್ತೀರಣ್ಣ ನೀವು?
ಅದು ಇನ್ನು ಕೇಳ್ತೀವನ ಅನ್ನಾರ್ನ, ಫೋನ್ ಹಚ್ಚಿ ಹಚ್ಚಿ ಹನುಮಂತ ಅನ್ನಾರ್ಗೆ ಹಚ್ಚಿರ್ತೀವನ. ಹಂಗೆ ನಮ್ಮ ಮಾವಾರ ಸಿರ್ಸಲ್ ಅಂತಾರ ಲವ್ಲಿ ಭಾಷೆ ಮಾಲಕ್ರ, ಅವ್ರಿಗೆ ಹಚ್ಚಿರ್ತೀವನ. ಹಿಂಗೆ ಹಿಂಗೆ ಆಗೇ ಟಗರಿಗೆ ಏನು ಮಾಡೋಣ ಅಂತಂದ್ರೆ ಅವ್ರು ಹೇಳ್ತಾರೆ ನಾ ಹಿಂಗೆ ಟೂಬ್ ಮಾಡಂತಂದು ಆ ಟೂಬ್ ಮಾಡಿರ್ತೀವನ. ಅವು ಟೂಬ್ ಮಾಡಿಂದ ಆರಾಮಾಗ್ಯಾವ ನಮ್ಮ ಟಗರು, ಯಾವೂ ಏನು ಫೇಲ್ ಆಗಿಲ್ಲ.
ಕಣದಾಗ ಅದು ಇದು ಮರಿದ ಆಟ ಹೆಂಗೈತಣ್ಣ?
ಕನ್ನಡದಾಗ ಅದ್ರ ಆಟನ ಅಪೋಸಿಟ್ ಮರಿ ಸ್ಪೀಡ್ ಬರಾಕತ್ತಂತ ತಿಳ್ಕೊನ ನಿಂತ ತನಗೆ ಕಸಿ ಎಷ್ಟಿರುತ್ತೆ ಅಷ್ಟು ತೊಗೊಂಡ್ ಬಡಿತೈತನ. ಅಪೋಸಿಟ್ ಮರಿ ಸ್ಲೋ ಮಾಡ್ತಂದ್ರೆ ಅಷ್ಟು ಓವರ್ ಸ್ಪೀಡ್ ಹೋಗಲ್ಲ, ತನ್ನ ಮನಸ್ಸಿಗೆ ತಿಳಿದಷ್ಟು ಸುಮ್ಮ ಲೈಟಾಗಿ ಸ್ಪೀಡ್ ಹೋಗಿ ಹೋಗಿ ಬಡಿತೈತನ. ಡಿಸೈಡ್ ಬಡ್ಕೊಂಡ್ಬಿಡ್ತಾನೆ. ಎಷ್ಟು ಸೂರು ಬಂದ್ರೂ ಎರಡು ಮೂರು ಹೊಡ್ತ ತನ್ನ ಕಸಿಲೆ ಬಡ್ಕೊಂಡು ಸರ್ಕೊಂಡ್ಬಿಡ್ತಾನೆ.
ಇವಾಗಣ್ಣ ಈ ಮರಿಗೆ ಶ್ರೀ ದುರ್ಗಾದೇವಿ ಗೌಡ್ಶಾನಿ ಅಂತ ಹೆಸರಿಡಾಕ ಕಾರಣ ಏನಣ್ಣ?
ನಮ್ಮದೊಂದು ಕಡ್ಲ ಟಗರಿತ್ತಾನ, ಆ ಟಗರ್ ತೊಗೊಂಡಿದ್ದಾನ, ಅದನ್ನ ಎರಡಲ್ಲೊಳಗೆ ತೊಗೊಂಡಿದ್ದಾನ. ಆ ಟಗರ ಇಲ್ಲಿ ತಂದ ಆ ಎಷ್ಟು ಯಾವ ಆಡಿದಿಲ್ಲ ಇಲ್ಲಿ ನಮ್ಮ ಮನ್ಯಾಗ ಟಗರ, ಅದು ತಂದಿಂದ ಅದು ಟಗರ ಹಾಕಿದ್ದು ಹೆಚ್ಚು ಹೆಸರು ಮಾಡಿದಂಥ ಟಗರುಗಳ್ನ ಬಡಿತಾನ. ಬಡದ ಅದ ಹೆಸರು ಭಾಳ ಬೆಳೆಸ್ತಾನೆ ಅಲ್ಲಿ ಈ ಭಾಗಕ್ಕೆ. ಅದರ ಹೆಸರು ಇವಕ್ಕೆ ಇಟ್ಟಿವನ. ಇವಕ್ಕೆ ಏನು ಇಟ್ಟಿಂದ ಅದು ಅದು ಹೆಂಗೆ ಬೆಳೆಸೈತಾನೆ ಇವು ಹಂಗೆ ಬೆಳ್ಸಾತನ ಅದ್ರ ಹೆಸರು.
ಇವಾಗ ನಿಮ್ಮ ಗ್ರೂಪ್ ಒಳಗೆ ಇಷ್ಟ ಅದಾವಣ್ಣ ಮರಿ, ಮತ್ತೆ ಯಾವ ಅದಾವಣ್ಣ?
ಈಗ ಇಲ್ಲಿ ನಮ್ಮ ಗ್ರೂಪ್ ಒಳಗೆ ಇಲ್ಲಿ ಮೂರು ಅದಾವನ. ಯಾ ಒಂದು ನಾಲ್ಕಲ್ಲಿ ಐತನ, ಇನ್ನೊಂದು ಎರಡಲ್ಲಿ ಐತಿ, ಇದೊಂದು ಆರಲ್ಲನ.
ಅದು ನಾಲ್ಕಲ್ಲ ಅದೇ ಎಷ್ಟು ಕಣ ಆಗ್ಯಾವಣ್ಣ?
ಅನ್ನೋದ್ರ ಹಾಲಲ್ಲಿ ಒಳಗೆ ಎಂಟು ಕಣ ಆಗ್ಯಾವನ, ಎರಡಲ್ಲಿ ಒಳಗೆ ನಮ್ಮ ಕಡೆ ತಂದು ಒಂದೇ ಕನಕ ಹಾಕ್ಯವನ, ಹಾಕಿದ್ದ ಕಣನ ಸೆಕೆಂಡ್ ಆಗೈತನ. ಈಗ ನಾಲ್ಕಲ್ಲಿ ಒಳಗೆ ಎರಡು ಕಣ ಆಗ್ಯಾವನ, ರೀಸೆಂಟ್ ನಾಲ್ಕಲ್ಲಿ ಐತನ ಅದು.
ಇನ್ನೊಂದು ಆರು ಐತಣ್ಣ.
ಇಲ್ಲನ ಎರಡಲ್ಲಿ ಐತಿ.
ಅದು ಅದು ಎರಡಲ್ಲಿ ಕಣ ಆಗ್ಯಾವಣ್ಣ ಅದ್ರ?
ಹಾಂ,
ಅದ್ರ ಎರಡಲ್ಲಿ ಎಷ್ಟು ಆಗ್ಯಾವಣ್ಣ ಕಣ?
ಎರಡಲ್ಲಿ ಮರಿವು ಅದ್ರ ಹಾಲಲ್ಲಿ ಒಳಗೆ ನಾಲ್ಕು ಆಗ್ಯಾವನ. ಈಗ ರೀಸೆಂಟ್ ಎರಡಲ್ಲಿ ಐತಿ. ನಮ್ಮ ಕಡೆ ಬಂದಿಂದ ಹಾಕಿದ್ದು ಎರಡು ಕಣ ಹಾಕ್ಯವನ, ಎರಡಲ್ಲಿ ಒಳಗೆ ಎರಡು ಕಣ ಬಹುಮಾನ ಆಗ್ಯಾವನ.
ಈಗ ಇದು ನಿಮ್ಮ ಜಾಲದಣ್ಣ ಕನಕದ ಹಾಕೋಬೇಕಾರ ನೀವು ಈ ಜಾಲನ ಯಾವ ಥರ ರೆಡಿ ಮಾಡ್ತೀರಣ್ಣ?
ಹಾಂ, ಕನಕದು ಹಾಕ್ಬೇಕಾರನ ಅದಕ್ಕೆ ಹಾಲು ಕಾಳು ಎಲ್ಲ ಹಾಕೊಂಡ್ ಹಾಕ್ಯವನ. ಹಾಕ್ಕೊಂಡು ಹೋಗಿ ಅದು ಟಗರ್ ಕನಕ ಹಾಕ್ಬೇಕಾರೆ ಯಾವಾಗ ಮಬ್ಬ ಆಗೇ ಇಲ್ಲನ. ಅದು ಎಷ್ಟು ಇದು ಇದ್ರೂ ಅಷ್ಟು ತನ್ನ ಕನಕ ಹೋಗೋ ಮನಸ್ಸಿತ್ತಂದ್ರೆ ಗಾಡಿ ಹತ್ತಿ ಬಿಡ್ತಾನೆ, ಗಾಡಿ ಹತ್ತಂದ್ರೆ ಕನಕ ಹಾಕೊಂಡು ಹಾಕ್ಯವನ. ಗಾಡಿ ಹತ್ಲಿಕ್ಕಂದ್ರೆ ಟಗರ್ ಕನಕ ಹಾಕಂಗಿಲ್ಲನ, ಅಲ್ಲೇ ಹೊಳ್ಳಿ ಬಿಚ್ಚಿ ಮನ್ಯಾಗ ಕಟ್ಟಿ ಬಿಡ್ತೇವನ. ಅದಕ್ಕೆ ಮೂಡಿತ್ತಂದ್ರೆ ತಾನಾಗ ಗಾಡಿ ಹತ್ತತಾನ ಅದು.
ಈಗ ಕಣದಾಗದು ಮರಿಯೋದು ಯಾರು ಆಡಿಸ್ತಾರಣ್ಣ ಇದನ್ನು?
ನಾವು ಆಡಿಸ್ತೇವನ.
ಇವಾಗ ನಿಮ್ಮ ಕೈಯಾಗ ಕಣದಾಗದು ಮರಿದ ಮೂಮೆಂಟ್ ಅದು ಎಲ್ಲ ಹೆಂಗೈತಣ್ಣ?
ನಮ್ಮ ಕಣದಾಗ ಅದು ಯಾವಾಗೂ ಡೌನ್ ಆಗೇ ಇಲ್ಲನ ಮೂಮೆಂಟ್ ಅದ್ರದ್ದು. ಅದು ಎಷ್ಟು ಬರ್ತಷ್ಟು ತಾ ಸ್ವಲ್ಪ ಒಂದು ಈಟ ನನಗೆ ಭಾಳ ಬಡತ ವಜ್ಜ ಬೀಳತ್ತು ಅಂದ್ರೆ ಸುಮ್ಮ ತಕೊಂಬಂದ್ಬಿಡ್ತೀನಿ ನಾನು. ಅದೇನು ಮೂಮೆಂಟ್ ಒಟ್ಟು ಚೇಂಜ್ ಮಾಡಿಲ್ಲ ನಾ, ಸಾಕು ನನಗಂತ ಅನ್ನೋ ಹಂಗನ.
ಈ ಇವಾಗ ಇದು ಮರಿ ಹೆಂಗಣ್ಣ ನ್ಯಾಚುರಲ್ ಆಡತ್ತೇನ ಹಂಗೆ ಡೋಸ್ ಮ್ಯಾಗ ಆಡ್ತಾನ?
ಏ ನ್ಯಾಚುರಲ್ ಅನ, ಶೇರೆ ಇಲ್ಲನ ಏನಿಲ್ಲ, ಇಕ್ಸ್ ಒಂದು ಹಚ್ತೀವನ, ನ್ಯಾಚುರಲ್ ಅನ. ಶೇರೆ ಹಾಕಂಗಿಲ್ಲ ಅದಕ್ಕೆ, ಯಾವಾಗಾದ್ರೂ ಶೇರೆ ಹಾಕಿಲ್ಲನ, ನ್ಯಾಚುರಲ್ ಆಡ್ತಾನೆ.
ಈಗ ಮರಿದು ವಾಕಿಂಗ್ ಸ್ವಿಮ್ಮಿಂಗ್ ಎಲ್ಲ ಹೆಂಗೆ ಡೈಲಿ ಐತಣ್ಣ, ಹೆಂಗೆ ಐತಣ್ಣ?
ವಾಕಿಂಗ್ ಡೈಲಿ ವಾರದಾಗ ಒಂದು ಎರಡು ಸರಿ ಹೋಯ್ತಾರೆ ಹುಡುಗರು ಅದಾರನ, ಎರಡು ಸರಿ ಹೋಯ್ತಾರೆ. ಸ್ವಿಮ್ಮಿಂಗ್ ಅಲ್ಲಿ ಹಾಕದಾಗ ಒಮ್ಮೆ ಮಸ್ಟ ಮಾಡಿಸ್ತೀವನ.
ಈಗ ಫ್ಯಾನ್ ಫಾಲೋವರ್ಸ್ ಅಂತ ಬಂದ್ರೆ ಸುತ್ತಮುತ್ತ ಊರಾಗಾತ ಹಳ್ಳಿಯೊಳಗಾತ ಜಾಲದ ಹೆಂಗೈತಣ್ಣ?
ಈಗ ಅದು ಬ ನಾವು ಈಗ ಕನಕ್ ಹೋಗ್ಲಿಕ್ಕಂದ್ರ ನಾ ಸುತ್ತಮುತ್ತ ಹಳ್ಳ್ಯಾಗ ಯಾವ್ರ ಹಂಗ ನೋಡಕ್ಕೆ ಹೋಗಿದ್ರು ಅಣ್ಣ ಜಾಲ ಹಾಕೊಂಬಂದ್ರನ, ಗೌಡ್ಶನಿ ಜಾಲ ಹಾಕೊಂಬಂದ್ರ ಅಂತ ಭಾಳ ಕೇಳ್ತಾರನ. ಸುತ್ತಮುತ್ತ ಭಾಳ ಫ್ಯಾನ್ಸ್ ಫಾಲೋ ಐತನ ಇಲ್ಲಿ. ಆಯಷ್ಟು ಫ್ಯಾನ್ಸ್ ಫಾಲೋ ಅಂದ್ರೆ ನಮ್ಮ ಜಾಲದ ಭಾಳನ. ಈಗ ಯಾವ್ದ ಕನಕ್ ಹೋಗಿ ನಾವು ಟಗರ್ ಬ್ಯಾರೆ ಯಾವ ಕಟ್ಟಿದ್ರು ಅಣ್ಣ ಗೌಡ್ಶನಿ ಜಾಲ ಎಲ್ಲಿ ಹಾಕ್ತಿರನ, ಯಾವಾಗ ಹಾಕ್ತಿರ ಕನಕ ಕೇಳೋರು ಭಾಳ ಅದಾರ ಇಲ್ಲಿ ಸುತ್ತಮುತ್ತ. ಸುತ್ತಮುತ್ತ ಭಾಗದಂಕ್ರು ಗೌಡ್ಶನಿ ಬಂದ್ರೆ ಒಂದು ಗತ್ತ ಐತನ ಇಲ್ಲಿ.
ಇವಾಗ ನಿಮ್ಮ ವಿಡಿಯೋ ನೋಡಿ ನಿಮ್ಮ ಥರ ನಾ ಮರಿ ಕಟ್ಬೇಕು ಅನ್ಕೊಂಡಾರಿಗ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ?
ಇದ್ರೊಳಗೆ ಏನೂ ಇಲ್ಲಣ್ಣ, ಸುಮ್ಮ ಪ್ರೇಮಕ್ಕೆ ನೋಡೋಣ. ನಾವು ಒಂದು ಟಗರು ಸಾಕೀವಿ ಅನ್ನೋ ಪ್ರೇಮನ ನಾವು ನೋಡೋಣ. ಭಾಳ ಕೊಟ್ಟಿಲ್ಲಣ್ಣ ಅದಕ್ಕೆ, ಬರೀ ಇಪ್ಪತ್ತಾರು ಸಾವಿರ ಕೊಟ್ಟು ತಂದು ಕಟ್ಟಿ ಇಷ್ಟು ಹೆಸ್ರು ಮಾಡೈತಣ್ಣ ಟಗರ. ಈಗ ಎಲ್ಲರೂ ಲಕ್ಷ ಲಕ್ಷ ಹಾಕಕ್ಕೆ ಹೋಕ್ಕಾರನ, ಅವು ಓಡ್ಯಾಡಿ ಓಡ್ಯಾಡ್ತಾವನ, ಅವು ಹೆಸ್ರು ಮಾಡಕ್ಕೆ ಹೋಗಲ್ನ. ಸುಮ್ಮ ನೋಡಿ ಒಂದು ಲೆಕ್ಕದ ಮ್ಯಾಲ ತಂದ್ರೆ ಚಲೋನ ಕಟ್ಟೋರಿಗೆ ಹೇಳೋದನ್ನ.
ಇವಾಗ ನಿಮ್ಮ ಪ್ರಕಾರ ಪ್ಯಾಟ್ಯಾಗಿನ ಮರಿ ಅದು ಆಡಂಗಿಲ್ಲ, ಓಡಕ್ಕವು ಹಂಗೆ ಹಿಂಗೆ ಅಂತಾರಣ್ಣ, ನಿಮ್ಮ ಪ್ರಕಾರ ಆಡ್ತಾವೋ ಇಲ್ಲ ಅಣ್ಣ?
ಪ್ಯಾಟ್ಯಾನ್ ಮರಿ ಆಡ್ತಾವನ, ಎಷ್ಟೋ ಮರಿ ತಂದೇವನ ಪ್ಯಾಟ್ಯಾನು ಆಡ್ಯಾವನ. ಎಲ್ಲ ಪ್ಯಾಟ್ಯಾನು ತಂದು ನಾವು ಕಣ ಮಾಡ್ಯವನ. ಇದು ಅವರು ಸ್ಟಾರ್ಟಿಂಗ ತಂದ ಪ್ಯಾಟ್ಯಾಗ ತಂದ್ರನ, ಅವ್ರಲಿಂತ್ರ ಅವ್ರ ಕಡೆ ಒಂದು ಕಣ ಮಾಡಿತನ, ಆಮೇಲೆ ನಾವು ತಂದೇವನ ಪ್ಯಾಟ್ಯಾನ್ದನ ಇದು ಟಗರ್.
ಅಣ್ಣ ಇವಾಗ ನಿಮ್ಮ ಪರಿಚಯ ಅಣ್ಣ.
ನನ್ನ ಹೆಸರಣ್ಣ ಹನುಮಂತ ನಾಯ್ಕರ್ ಅಂತೇನ. ಇದು ನಮ್ಮ ಗ್ರೂಪನ. ಇದು ಇದು ಶ್ರೀ ದುರ್ಗಾದೇವಿ ನಿನಗಾಗಿ ಏ ಗೌಡ್ಸಿನ ಅಂತ ಆಡ್ತದನ.
ಅಣ್ಣ ಈಗ ಮರಿದ ಆಟದ ಬಗ್ಗೆ ಈ ಮರಿದ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ?
ಅಣ್ಣ ಇದ್ರ ಆಟ ಬೆಂಕಿ ಭಾಳಣ್ಣ. ಇಷ್ಟ ಆಡ್ತದಂತಿಲ್ಲಣ್ಣ, ಆಡಕತ್ತಂದ್ರ ನಾ ಸಾಯೋ ಮಟ್ಟ ಆಡ್ತತನ. ಆಡ್ಲಿಕ್ಕಂದ್ರ ಅಣ್ಣ ಗಾಡ್ಯಾಗ ಹಾಕೋತ್ ಬಂದಾಗ ಒಟ್ಟ ಗಾಡಿನ ಹತ್ತಂಗಿಲ್ಲ ನಾ ಅದು.
ಈಗ ಮರಿ ಇಷ್ಟೆಲ್ಲ ಕಣ ಮಾಡೈತೆ ನಾ, ಇದ್ರೊಳಗೆ ನಿಮ್ಗೆ ಇಷ್ಟವಾದ ಕಣ ಅಂದ್ರೆ ಯಾವ್ದಾಗೈತೆ ಅಣ್ಣ?
ನಮಗೆ ಇಷ್ಟ ಬಂದಿದ್ದ ನಾ ಮೂಡಲಗಿ ತಾಲೂಕು ವಡ್ರಟ್ಟಿ ಕಣ ಅಣ್ಣ. ಅಣ್ಣ ಒಂದು ವಿಲಾತ್ ಮೈತನ ವಡ್ರಟ್ಟಿದ, ಅದ್ರ ಬಾ ಬಾಗ್ಲ ಭಾಳ ಸೂರಿತ್ತಾನ ಅದು ಎಡಲ್ಯಾಗ ಬೈಕ್ ಹೊಡೆದಿತ್ತಾನ ಅದ. ಆ ಅದನ್ನ ಎರಡನೇ ರೌಂಡಿಗೆ ತೆಗಿತಾನ, ಅದ ಅಲ್ಲೇ ಭಾಳ ಚಲೋ ಆಡ್ತಾನ ಟಗರ್.
ನಿಮ್ಮ ಪರಿಚಯ ಅಣ್ಣ.
ನಿಂಗಪ್ಪ ಸೇಬಿನವ್ರು.
ಅಣ್ಣ ಈ ಮರಿದ ಆಟದ ಬಗ್ಗೆ ಈಗ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಬೆಂಕಿ ಐತಿ, ಚಲೋ ಐತಿ, ಎಲ್ಲ ಮರಿ ಆಡ್ತತಿ. ಏ ಕಣದಾಗೆಲ್ಲ ಬರೀ ಚಲೋ ಆಡ್ತತಿ. ಏ ಅದಕ್ಕೆ ಹಾಲು ತತ್ತಿ ಮೇವು ಎಲ್ಲ ಹಾಕ್ತೀವಿ, ಮತ್ತೇನೈತಿ ಅಷ್ಟ ನಮ್ದು.
ಅಣ್ಣ ಇವಾಗ ನಿಮ್ಮ ಪರಿಚಯ ಅಣ್ಣ.
ಶಂಕರ ಸೇಬನವ್ರ ಅಂತಾನೆ, ಕುಳಿಯರ್ ಕ್ರಾಸನ. ಶ್ರೀ ದುರ್ಗಾದೇವಿ ನಿನಗಾಗಿ ಏ ಗೌಡ್ಸೇನೆ ಅಂತ ಆಡ್ತಾನೆ ಟಗರ, ನಮ್ದನ್ನ ಟಗರ.
ಅಣ್ಣ ಈಗ ನೀವು ಇಷ್ಟೆಲ್ಲ ಕಣಕ್ಕೆ ಅಡ್ಡಾಡ್ರಣ್ಣ, ಈ ಮರಿ ಆಟದ ಬಗ್ಗೆ ಹೇಳ್ಬೇಕಂದ್ರೆ ನೀವು ಯಾವ ಥರ ಹೇಳ್ತೀರಣ್ಣ?
ಹಾಂ, ನಾವು ಅನ್ಯಾಕ ಇದನ್ನು ಸಣ್ಣದ ತಂದಿದ್ವಣ್ಣ. ನಾವು ಕಾಕ್ನೂರಾಗಿಂತ್ರ ಮರಿ ನಾವು ತೊಗೊಂಬಂದಿವಣ್ಣ. ತೊಗೊಂಬಂದು ಒಂದ್ಯಾಕೆ ಒಂದು ಕಣ ಹಾಕಿದ್ವಣ್ಣ. ಕಣ ಹಾಕುತ್ತಲೇ ಅವತ್ತು ತಂದು ಅವತ್ತು ಕಣ ಹಾಕಿದ್ವಣ್ಣ. ಮರಿ ಅದು ಒಂದು ಮೂರು ರೌಂಡ್ ಆಡಿ ಹೊಳತನ ಒಂದೇ ಒಂದೇ ಸತ ಬಂದಿಂದ. ಮನ್ಯಾಗ ಏನಂದ್ರೆ ನಾ ಅಮ್ಮಾರ ಮಾರಿ ಬಿಡುಂತು ಆಡುಲ್ಲ, ಸುಮ್ಮ ಮರಿ ಕಟ್ಟಿ ಏನು ಮಾಡ್ತೀರಿ, ಲಾಸ್ ಹಾಕಿರಿ ಅಂದ್ರಣ್ಣ. ಇಲ್ವೇ ಇರಲಿ, ಇನ್ನೊಂದು ಎರಡು ಮೂರು ಕಣ ಚೆಕ್ ಮಾಡಿ ನೋಡೋಣ ಅಂತಂದ್ವಣ್ಣ. ಆಮೇಲೆ ಮತ್ತೊಂದು ಎರಡು ದಿನ ಬಿಟ್ಟು ಕಣ ಹಾಕಿದ್ನಣ್ಣ. ಕಣ ಹಾಕುತ್ತಲೇ ಫಸ್ಟ್ ಆತನ. ಹಾಲಲ್ಯಾಗ ಒಂದು ಏಳು ಎಂಟು ಕಣ ಫಸ್ಟ್ ಆತನ. ಏಕ ಏನು ಒಟ್ಟ ಒಳ್ಳೆ ನಾ ಹಾಲಲ್ಯಾಗ ಎಡಲ್ಲ ಆತನ ರೀಸೆಂಟ್ ಒಳ್ಳೆ. ಎಡಲ್ಯಾಗ ಒಂದು ಆರು ಕಣ ಮಾಡ್ತಾನೆ. ಆರು ಕಣ ಮಾಡಿ ಚಲೋ ಆಡ್ತಾನೆ. ಎಡಲ್ಲಾಗೂ ಎಲ್ಲಿ ಬೇಕಾದಲ್ಲಿ ಹೆಸ್ರು ಮಾಡ್ತಾನೆ, ಫುಲ್ ಇದು ಮಾಡಕ್ಕೆ ಒಳ್ಳೆ ನಾಲ್ಕಲ್ಯಾಗ ಎರಡು ಕಣ ಹಾಕಿವನ ಬೈಕಿಗೆ, ಎರಡು ಒಂದು ಮೂರು ಒಂದು ನಾಲ್ಕು ನಂಬರ್ ಆಗೈತೆ. ಇದು ರೀಸೆಂಟ್ ಆರಲ್ಲಿ ಆಗೈತೆ ನೋಡೋಣ, ಜಸ್ಟ್ ಒಂದು ಹದಿನೈದು ದಿನ ಆತನ ಆಗಿ.
ಇವಾಗ ಇದು ಮರಿ ಇಷ್ಟೆಲ್ಲ ಕಣ ಮಾಡೈತೆ, ನಿಮ್ಗೆ ಇಷ್ಟವಾದ ಕಣ ಅಂದ್ರೆ ಯಾವ್ದಾಗೈತಣ್ಣ?
ನನಗನ್ನ ನರ್ಸಾಪುರ ಕಣ ಇಷ್ಟ ಆಗೈತಣ್ಣ. ಇಲ್ಲಿ ಬದಾಮಿ ತಾಲೂಕು ನರ್ಸಾಪುರ ಕಣ ಎರಡಲ್ಲಾಗ ಭಾಳ ಆಡ್ತಾನೆ ಅಲ್ಲಿ. ಒಂದು ಎರಡೆರಡು ಪಟ್ಟಕ್ಕೆ ಮರಿ ತಕೋಂತ ಬಂದ್ಬಿಡ್ತಾನೆ, ಚಲೋ ಚಲೋ ಟಾಪ್ ಮರಿಯನ್ನ. ಅಲ್ಲಿ ಫಸ್ಟ್ ಆತನ. ಅದಾಗಿಂದ ಅವತ್ತು ಗುಡ್ರಿಗೆ ಹಾಕಿದ್ವಿ ಒಳ ಕಣ, ಗುಡ್ರ ಕನಕನ ಅವತ್ತು ರಾತ್ರಿ ಹಾಕಿದ್ವನ. ಚಲೋ ಆಡ್ತಾನೆ ಅಲ್ಲಿ, ಭಾಳ ಆಡ್ತಾನೆ. ಆಡಿ ಫೈನಲ್ಗೆ ಬಂದು ಕಟ್ಟಾತನ ಮರಿ. ಅವತ್ತಿಂತ್ರ ನಮಗೆ ಗೊತ್ತಾತನ ಮರಿ ಚಲೋ ಐತಿ, ಟಾರ್ಗೆಟ್ ಆಡುತ್ತೆ, ಮೇಯ್ಸ್ಬೇಕು ಅಂತ ಮಾಡಿದ್ವಿ ನಾವು. ಒಟ್ಟು ಸುತ್ತಮುತ್ತ ಫ್ಯಾನ್ ಫಾಲೋವರ್ಸ್ ಭಾಳ ಐತಣ್ಣ. ಆ ಭಾಗಕ್ಕೆ ಏನ ಜಾಲ ಹಾಕ್ತೀರಣ್ಣ ನೀವು, ಹಾಕ್ಲಿಲ್ಲ ಅಂದ್ರೆ ನಾ ಗೌಡ್ಸಿನಿ ನಾವು ಹಾಕ್ತೀವಣ್ಣ ಹಂಗೆ ಹಿಂಗೆ ಅಂತ ಫೋನ್ ಹಚ್ಚಿ ಕೇಳ್ತಾರಣ್ಣ. ಯಾವ್ರ ಕನಕ್ಕೆ ಒಳ್ಳೆ ಟೇಟಸ್ ಹಾಕಿದ್ವಿ ಅಂದ್ರೆ ಫೋನ್ ಹಚ್ಚಿ ಕೇಳ್ತಾರಣ್ಣ. ನಮ್ದು ಒಂದು ಎರಡಲ್ಲೇ ಭಾಳ ಮಾಡ್ತಾನೆ ನಮ್ಮ ಭಾಗದ ಪೂರ್ತಿ ಇದು. ನಮ್ಮ ಮರಿ ಅಲ್ಲಿ ಹಾಕೊಂಬಂದ್ರೆ ಒಂದಿಷ್ಟು ಮಂದಿ ಮರಿ ಹಾಕ್ಲಿಲ್ಲ ಕನಕ್ಕೆ. ಅವ್ರು ಫೋನ್ ಹಚ್ಚಿ ಕೇಳೋರನ್ನ ಯಾವಾಗ ಹಾಕ್ತೀರಣ್ಣ ಏನನ್ನ ಕಟ್ಟೆ ಇಲ್ಲಲ್ಲ ಹಂಗೆ ಹಿಂಗೆ ಅನ್ನಕತ್ತಾರ. ಒಟ್ಟು ಚಲೋ ಐತೆ ಎಲ್ಲ, ಅಭಿಮಾನಿಗಳು ಭಾಳ ಅದಾರ.
ಅಣ್ಣ ಇವಾಗ ನಿಮ್ಮ ಪರಿಚಯ ಅಣ್ಣ.
ಅಣ್ಣ, ನನ್ನ ಹೆಸರು ಮಲ್ಲು ಹುಳ್ಳಿ ಅಂತಣ್ಣ. ಇದು ಗೌಡ್ಸೇನ್ ಗ್ರೂಪ್ ಅಣ್ಣ. ಇದು ಇದು ನಮ್ಮ ದೋಸ್ತಂದು ಮರಿ ಗೌಡ್ಸೇನ್ ಗ್ರೂಪ್ ಅಂತೇಳಿ.
ಹ್ಞೂ.
ಇದನ್ನು ತಂದಾಗ ನಾ ಇಪ್ಪತ್ತಾರು ಸಾವಿರ ಕೊಟ್ಟು ತಂದೇವಣ್ಣ ಇದನ್ನು. ಅವ್ರ ಮನ್ಯಾಗ ಮಾವರೆಲ್ಲ ಇಪ್ಪತ್ತಾರು ಸಾವಿರ ಕೊಟ್ರೆ ಎದಕ್ಕೆ ತಂದ್ರಿ ಇದನ್ನ ಅಂತಂದ್ರಣ್ಣ. ಆಗ ಒಂಥರ ಅನಿಸ್ತು ನನಗೆ, ಏ ನಿಮ್ಮ ಮಾವ್ರು ಹಿಂಗೆ ಅನ್ನಕತ್ತಾರಲೇ, ನನಗೆ ಕೊಟ್ಬಿಡ್ರಿ ಅಂತಂದೆ ನಾನು. ಅಂದ್ಮ್ಯಾಗ ಒಂದು ಎರಡು ದಿನ ಬಿಟ್ಟು ಹಾಕಿದ್ರೆ ಅಣ್ಣ ಕಣಕ್ಕೆ ತಿಂಗಳದಾಗನ ಹಾಕುತ್ತಲೇ ನಂಬರ್ ಮಾಡ್ತೇನೆ. ಹಂಗಾರೆ ನಂಬರ್ ಮಾಡ್ಕೊಂತ ನಂಬರ್ ಮಾಡ್ಕೊಂತ ಏಕ ನಂಬರ್ ಆತನ. ಒಂದು ಎಂಟು ಕಣ ಮಾಡ್ತಾನೆ ಅದು. ಎಂಟು ಕಣ ಮಾಡುತ್ತಲೇ ಅಕ್ಕ ಆಮ್ಯಾಗ ಮಸ್ತಾಗ ಹೇಳಕತ್ತಾರ ಅವರು, ಮರಿ ಚಲೋ ಐತಿ ಚಲೋ ಐತಿ ಹಂಗೆ ಹಿಂಗೆ ಅಂತೇಳಿ.
ಇವಾಗ ಇದು ಕಣ ಇಷ್ಟೆಲ್ಲ ಕಣ ಮಾಡೈತಾರ ಮರಿ, ನಿಮ್ಮ ನಿಮ್ಗೆ ಇಷ್ಟವಾದ ಕಣ ಅಂದ್ರೆ ಯಾವ್ದಾಗೈತಣ್ಣ?
ನಾವು ನಾಲ್ಕು ಮಂದಿ ಹೋಗಿದ್ದೇವೆ ವಡ್ರಟ್ಟಿ ಕಣಕ್ಕೆ. ಭಾಳ ದೂರ ಏನದ ಅಲ್ಲೇ ಭಾರಿ ಓವರ್ ಸ್ಪೀಡ್ ಆತಾನ ಅಲ್ಲಿ, ಫಸ್ಟ್ ಆತನ ಅಲ್ಲಿ ಎರಡಲ್ಲಾಗ.
ಆ ಕಣದಾಗ ಅದು ಮರಿದ ಆಟ ಹೆಂಗಿತ್ತಣ್ಣ ಅವತ್ತು?
ಭಾರಿ ಓವರ್ ಸ್ಪೀಡ್ ಆಡ್ತಾನೆ, ಫುಲ್ ಸಿಡಿ ಆಡ್ತಾನೆ. ನಾಲ್ಕು ನಾಲ್ಕು ಗಜ್ಜಿಗೆ ಒಂದು ಮರಿ ತಕೊಂತಾನ. ಇದು ಕಾಸ ನಮ್ಮ ದೋಸ್ತಂದು ನನ್ನ ಮರಿ, ಅವನು ಫುಲ್ಲ ಹುಚ್ಕೋ ದೋಸ್ತ.
ಅಣ್ಣ ಈಗ ನಿಮ್ಮ ಪರಿಚಯ ಅಣ್ಣ.
ನನ್ನ ಹೆಸರು ಹನುಮಂತ ಬಡ್ಕಪ್ಪನವ್ರು ಅಂತನ. ನಮ್ಮ ಇದು ಹಲ ಇದು ಹಲಲೆ ತಂದಿದ್ವಿ ಅಣ್ಣ ಇದನ್ನು ಕಾಕ್ನೂರು ಅಂತ. ಇಪ್ಪತ್ತಾರು ಸಾವಿರ ಕೊಟ್ಟು ತಂದಿದ್ವಿ ಅಣ್ಣ. ನಾನು ನಮ್ಮ ಮಾವ ಕೊಟ್ಟಿದ್ದ, ನಮ್ಮ ಮಾವಂದ ಅಲ್ಲಲ್ಲೇ ಹಾಕಿ ಅವತ್ತು ಹೋಗಿ ಹಾಕಿದ್ವಿ ಅಣ್ಣ ಕಣಕ್ಕೆ. ಅವತ್ತು ಮೂರು ರೌಂಡ್ ಆಡಿ ಅಟ್ ಭಾಳ ಆಡ್ತಾನೆ, ಭಾಳ ಆಡಿ ಅವತ್ತು ತಂದು ವಾಪಸ್ ತಂದ್ವಿ ಅಣ್ಣ. ಮನ್ಯಾಗ ಭಯ ಅಂತ್ರ ಮನ್ಯಾಗ ಭಯ ಅಂತ್ರ ಮತ್ತು ಇನ್ನೊಂದು ಎರಡು ದಿವ್ಸ ಬಿಟ್ಟಣ ಇಲ್ಲಿ ಕಣಕ್ಕೆ ಹಾಕಿದ್ವಿ, ಫಸ್ಟ್ ಆತನ. ಫಸ್ಟ್ ಆಗಿಂದ ಮತ್ತು ಬಾ ಒಂದು ಹದಿನೈದು ದಿವ್ಸ ಬಿಟ್ಟು ಹಂಗೆ ಹಾಕ ಅಂತೇವನ. ಎಂಟು ಕಣ ಹಾಕಿದ್ವನ, ಸ ಎಂಟಕ್ಕೆ ಎಂಟು ಕಣನೂ ನಂಬರ್ ಆತನ ಅಲ್ಲಲ್ಯಾಗ. ಎರಡಲ್ಲಿ ಹಾಕಿದ್ವನ, ಒಂದು ಒಂದು ಹತ್ತು ಕಣ ಹಾಕಿದ್ವನ, ಒಂದು ಅದ್ರಾಗ ಒಂದು ಆರು ಕಣ ಪ ಆರು ಕಣ ನಂಬರ್ ಆಗೈತನ.
ಈಗ ಮರಿಯೋದು ಮಿಸೋದೆಲ್ಲ ಯಾರು ಮಾಡ್ತಾರಣ್ಣ?
ಅವು ಅಲ್ಲಲ್ಲೇ ನಾವು ಮೇಯಿಸ್ತಿದ್ವನ, ನಮ್ಮ ಮಾವ ನಾವು. ಈಗ ಈಗ ನಮ್ಮ ದೋಸ್ತ ನಾನು ಮೇಯಿಸ್ತೀವಿ.
ಈ ಮರಿ ಮಾಲಕರಂತದ್ದು ಬಂದ್ರೆ ಯಾರು ಅದಾರ ಮತ್ತೆ?
ಅವರು ನಮ್ಮ ಮಾವಾರು ಅದಾರ.
ಶಂಕರ್.
ಈ ಮರಿದ ಆಟದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ?
ಆಟ ಆಟದನ ನಾವು ಅಲ್ಲಲ್ಲೇ ಅಂತ್ರ ನಾ ನಾಲ್ಕಲ್ ಮಟ ಓರ್ಸ್ ಬಿಡ್ತಾನ. ಈಗ ಅರ್ಧ ರನ್ನಿಂಗ್ ತಿಕ್ಲಾರ್ಗಟ್ಟ ಇದು ನಿಂತ ನಿಂತ ಗಜ್ಜು ಹಾಕತ್ತಾನ, ನಾಲ್ಕಲ್ಲಿ ಮಟ ಓರ್ಸ್ ಬಿಡ್ತಾನ. ಈಗ ಅಟ್ಟನ ಇದು ಆಗೈತನ ನಿಂತ, ಅದ್ರ ಗಜ್ಜು ಮಾತ್ರ ಚಲೋ ಕೊಡ್ತಾನ.
ನಿಮ್ಗೆ ಇಷ್ಟವಾದ ಕಣ ಅಂದ್ರೆ ಯಾವ್ದಾಗೈತಣ್ಣ?
ನಾ ಆಡಲ್ಲೇ ಶೆಲ್ ಶೆಲೋಡಿ ಕಣ ಅಂತಾನ, ಅಲ್ಲೇ ಭಾಳ ಆಡ್ತಾನ. ಆದ್ರೂ ನಾಲ್ಕು ನಾಲ್ಕು ಗಜ್ಜಿಗೆ ಅಟ್ ಮರಿ ಸರಸ್ತಾನ.
ನಿನ್ನ ಹೆಸರಪ್ಪ?
ನನ್ನ ಹೆಸರು ಮಣಿಕಂಠ ಬಡ್ಕಪ್ಪನವ್ರನ.
ಈ ಮರಿದ ಆಟದ ಬಗ್ಗೆ ನೀ ಏನು ಹೇಳಕ್ಕೆ ಇಷ್ಟಪಡ್ತಿ?
ಆಟದನ ಅದ ಚಲೋ ಆಡತನ ನಮ್ಮ ಮನ್ಯಾಗ. ಅದು ನಮ್ಮ ಮನ್ಯಾಗ ಎಮ್ಮೆ ತಂದತನ ಆಡ್ತತ ಅನ್ನೋದೊಂದು. ಅದ್ರ ಸಂಬಂಧ ನಾವು ಅದನ್ನ ಇಟ್ಕೊಂಡೇವನ. ಮನ್ಯಾಗೆಲ್ಲ ಬೈದಾಡ್ತಿದ್ರನ ನಮ್ಮ ಅಮ್ಮಾರತಿ, ಅದನ್ನ ಮಾರಿ ಮಾರಿ ಅಂತಂದು, ಅದರಿಂದ ಏನು ಸುಖ ಅಂತೀರಿ ನೀವು ಅಂತಂದು.
ಹ್ಞೂ.
ಅದ್ರ ಸಂಬಂಧ ವಾಪಸ್ ಮರುದಿವ್ಸ ಕನಕ್ ಹಾಕಿದೇವನ, ವಾಪಸ್ ಫಸ್ಟ್ ಆತನ ಅದ. ಅದ್ರ ಸಂಬಂಧ ಅದನ್ನ ಇಟ್ಕೊಂಡೇವನ.
ಇದ್ರ ಕುಟ ಕಣಕದ ಹೋಗಿರ್ತೀನಿ ಮರಿ ಕುಟಾಗ, ಮನಿಗೆ ಮ ಕಣಕದ ಹೋಗಿರ್ತಿ.
ಹೋಗಿರ್ತೇವನ.
ಮರಿದ ಆಟದ ಬಗ್ಗೆ ನೀ ಏನು ಹೇಳಕ್ಕೆ ಇಷ್ಟಪಡ್ತಿ? ಕಣ ಆಟ ನೋಡಿರ್ತಿಲ್ಲ, ಅದ್ರ ಬಗ್ಗೆ ನೀ ಏನು ಹೇಳಕ್ಕೆ ಇಷ್ಟಪಡ್ತಿ?
ಹಾಂ, ಅದು ಸ್ಟಾರ್ಟಿಂಗ್ ಆಡ ಅಂತಂದ್ರನ ಒಟ್ಟ ಸರಂಗಿಲ್ಲನ. ಆದ್ರೆ ಈಗೀಗ ನಾಲ್ಕಲ್ಲಾಗ ಭಾಳ ಇನ್ನು ನಿಂತು ಬಡದತನ, ಸ್ವಲ್ಪ ಫುಲ್ ಸಿಡಿ ಹಾಕಿರ್ತತನ, ಒಂದು ಹೊಸ್ತ ಹೋಗಿ ಬಡ್ದಿರ್ತತನ ಸೀದಾ.
ನೀನು ಇವಾಗ ಇದ್ರ ಕುಟಾಗ ಅಷ್ಟೆಲ್ಲ ಕಣ ಅಡ್ಡಾಡಿ ನಿನಗೆ ಭಾಳ ಲೈಕ್ ಆಗಿದ್ದು ಇಷ್ಟವಾದ ಕಣ ಅಂದ್ರೆ ಯಾವ್ದಾಗೈತಿ ನಿನ್ನ ಪ್ರಕಾರ?
ಹ್ಞೂ, ನಂದು ಒಡ್ರಟ್ಟಿ ಕಣ ಭಾಳ ಇದನ್ನ ಆಗೈತೆ.
ಅವತ್ತು ಆ ಕಣದಾಗ ಅದು ಹೆಂಗೆ ಆಡ್ತ ಮರಿ ಅವತ್ತು?
ಅವತ್ತು ಭಾಳ ಸ್ಪೀಡ್ ಆಡ್ತಾನ.
ಹುಲಿ, ನಿನ್ನ ಹೆಸರು ಹೇಳಪ್ಪ.
ನನ್ನ ಹೆಸರು ಮಣಿಕಂಠ ಲೋಕ ಲೋಕಾಪುರ. ನಮ್ಮ ಟಗರಿನ ಹೆಸರು ದುರ್ಗಾದೇವಿ ದುರ್ಗಾದೇವಿ ಏ ಗೌಡ್ಶಿನಿ ಅಂತ ಆಡ್ತಾನೆ ಇದು.
ಈಗ ಇಷ್ಟ ಮರಿ ಕೊಟ್ಟಾಗ ನೀನು ಕಣಕದ ಹೋಗಿರ್ತಿ,
ಹೋಗಿರ್ತೀನಿ ನಾನು.
ನಿನ್ನ ಪ್ರಕಾರ ನಿನಗೆ ಇಷ್ಟವಾದ ಕಣ ಅಂದ್ರೆ ಯಾವ್ದಾಗೈತಿ ಅದು ಮರಿದ?
ಮತ್ತಿ ಕಟ್ಟ್ಯಾನ.
ಅವತ್ತು ಮತ್ತೆ ಕಟ್ಟಾಗ ನಿಮ್ಮ ಮರಿ ಹೆಂಗೆ ಆಡ್ತಾವತ್ತ?
ಭಾಳ ಸ್ಪೀಡ್ ಆಡ್ತಾನ. ಆದರೂ ನಿಂತು ಬಡಿತಿತ್ತಾನ.
ಹ್ಞೂ, ಹೆಂಗೆ ಚಲೋ ಆಡ್ತಾವತ್ತ?
ಚಲೋ ಆಡ್ತಾನ.
ಚಲೋ ಆಡ್ತಾವ ಒಟ್ಟ.
ಹಾಂ, ನಂಬರ್ ಆಗಿತ್ತಾನ.
ನಂಬರ್ ಆತಿಲ್ಲ? ಎಷ್ಟಾತ?
ಮೂರು ನಂಬರ್ ಆತನ.
ಹೌದಾ?
ಹಾಂ.
ಅಣ್ಣ, ಇವಾಗ ನಿಮ್ಮ ಪರಿಚಯ ಅಣ್ಣ.
ನಮ್ಮದು ಅಣ್ಣಪ್ಪ ಜಾಡ್ರ ಅಂತ ಖಾನಾಪುರ ಎಸ್ಕೆರೆ.
ಈ ಮರಿದ ಆಟದ ಬಗ್ಗೆ ಥರ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ?
ಮರಿದ ಆಟದ ಬಗ್ಗೆ ಹೇಳುವಂಗೆ ಇಲ್ಲ ರೀ, ಹಂಗೈತದ.
ಮೇ.
ಕನ್ನಡದಾಗೂ ಚಲೋ ಆಡ್ತೈತೆ ರೀ. ಅದಕ್ಕೆ ಎಲ್ಲಿ ಯಾವ ಕಣಕ್ಕೆ ಹೋದ್ರೆ ಅದು ಸರಳ ಇರಂಗಿಲ್ಲ ರೀ. ಮರಿ ಮಾತ್ರ ಆಟಕ್ಕೆ ಒನ್ ನಂಬರ್ ಐತೆ. ಈ ಮರಿ ಕಣಕ್ಕೆ ಇಳ್ದಾಗಿಂದ ರೀ ನಮ್ಮೂರು ಹೆಸರಟ ಅಲ್ಲಿ ಇಲ್ಲಿ ಅಡ್ಡಾಡಕತ್ತೈತಿ ಯೂಟ್ಯೂಬ್ದಾಗ. ಇನ್ನೂ ಹೆಸರು ತರ್ತೈತೆ ರೀ, ಅದು ನಮ್ಗೆ ನಂಬಿಕೆ ಐತಿ. ಕನ್ನಡ ಯಾವುದು ಅದು ಹಿಂದಕ್ಕೆ ಸರಿ ಮರಿನೂ ಅಲ್ಲ ರೀ ಅದು. ಯಾವಾಗ ಯಾವ ಕಣಕ್ಕೆ ಹೋದ್ರೆ ಅದ್ರದ್ದು ಅದು ತೋರಿಸೇ ಬಿಡ್ತೈತೆ.